ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನು ಬಿಸ್ನೆಸ್ ಮಾಡುತ್ತೆ, ಕಂಪನಿ ಕೆಲಸ ಮಾಡುವಂತ ಸೆಕ್ಟರ್ ಅಲ್ಲಿ ಗ್ರೋತ್ಗೆ ಅವಕಾಶ ಇದೆಯಾ, ಏನೆಲ್ಲ ಅವಕಾಶಗಳಿದೆ, ಜೊತೆಗೆ ಆ ಕಂಪನಿಯ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಈ ಎಲ್ಲವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಡೈರೆಕ್ಟ್ ಸ್ಟಾಕ್ಗೆ ಹೋಗೋದರ ಬದಲಿಗೆ ಕಂಪನಿಯ ಇತ್ತೀಚಿನ ಪ್ರೆಸೆಂಟೇಷನ್ಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಕೆಲವೊಂದು ವಿಚಾರಗಳನ್ನ ನೋಡಿಕೊಂಡು ಮುಂದುವರಿಯೋಣ. ಎಸ್ಪೆಷಲಿ ಕಂಪನಿ ಯಾವ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಜೊತೆಗೆ ಈ ಸ್ಟಾಕ್ ಬಂದು ಒಂದು small cap company. Small cap ಅಂದ ತಕ್ಷಣ ನಿಮಗೆ ಅರ್ಥ ಆಗ್ಬೇಕು, ಇಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ, ಜೊತೆಗೆ ರಿವಾರ್ಡ್ ಕೂಡ ಜಾಸ್ತಿ ಇರುತ್ತೆ. ಹಾಗೆ ನಾವು ಇಂತಹ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ನಮ್ಮ ರಿಸ್ಕ್ ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಎಸ್ಪೆಷಲಿ ಕಡಿಮೆ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಸ್ಮಾಲ್ ಕ್ಯಾಪ್ ಗಳಲ್ಲಿ ಮಾಡಬೇಕಾಗುತ್ತೆ. ನಮ್ಮ ಪೋರ್ಟ್ಫೋಲಿಯೋದ 2 to 5% allocation ಅನ್ನ ಮಾಡೋದು ಬೆಟರ್. ಅದಕ್ಕಿಂತ ಕಡಿಮೆ ಮಾಡಿದ್ರು ಕೂಡ ಓಕೆ, ತೊಂದರೆ ಏನಿಲ್ಲ. ಯಾಕೆ ಅಂತಂದ್ರೆ ಈ ಸ್ಟಾಕ್ ಗಳು ಈಸಿಯಾಗಿ 30, 40, 50, 60% ಬೇಕಿದ್ರು ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಂತಹ ಕಡೆ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಕಂಪನಿಯ ಪ್ರೆಸೆಂಟೇಷನ್ಗೆ ಬಂದ್ರೆ ನೋಡಬಹುದು, ಕಂಪನಿಯ ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಆಟೋಮೋಟಿವ್ ಸೆಗ್ಮೆಂಟ್ ಅಂತ ಇದೆ. ಅಂದ್ರೆ ಕಂಪನಿ ಆಟೋ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತದ್ದು. ಆದ್ರೆ ಈ ಕಂಪನಿ ಯಾವುದೇ ವೆಹಿಕಲ್ಸ್ ಅನ್ನ ಬಿಲ್ಡ್ ಮಾಡೋದಿಲ್ಲ, ಬಟ್ ಬಿಲ್ಡ್ ಮಾಡುವಂತ ಕಂಪನೀಸ್ಗೆ ತನ್ನ ಕಾಂಪೋನೆಂಟ್ಸ್ ಅನ್ನ ಸಪ್ಲೈ ಮಾಡುತ್ತೆ. ಎಸ್ಪೆಷಲಿ ನೋಡಬಹುದು, ಆಟೋಮೋಟಿವ್ ಸೆಗ್ಮೆಂಟ್ ಅಲ್ಲಿ automotive lighting, head lamps, tail lamps, blinker lamps, fog lamps etcetera ಈ ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ ರೇರ್ ವ್ಯೂ ಮಿರರ್ಸ್, ಆಟೋ sector ಅಲ್ಲಿ ಬಳಸುವಂತ ಮಿರರ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಶೀಟ್ ಮೆಟಲ್ ಪಾರ್ಟ್ಸ್ ಇದೆ, ಪ್ಲಾಸ್ಟಿಕ್ ಮೋಲ್ಡೆಡ್ ಪಾರ್ಟ್ಸ್ ಇದೆ. ಹಾಗೆ products under technical collaboration, technical collaboration ಮಾಡಿಕೊಂಡು ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಕ್ಯಾನಿಸ್ಟರ್, ಹಾಗೆ ಬ್ಯಾಂಕ್ ಆಂಗಲ್ ಸೆನ್ಸಾರ್, ಹಾಗೆ ಜಾಯಿಂಟ್ ವೆಂಚರ್ ಪ್ರಾಡಕ್ಟ್ಸ್ ಅನ್ನು ಕೂಡ ನೋಡಬಹುದು, moulds, tools and jig fixtures. ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಇನ್ನೊಂದು ಸೆಗ್ಮೆಂಟ್ ನೋಡಬಹುದು, LED segment. ತುಂಬಾನೇ ಇಂಪಾರ್ಟೆಂಟ್ ಸೆಗ್ಮೆಂಟ್ ಅಂತ ಹೇಳ್ಬೋದು. ನೋಡಬಹುದು, LED luminaires for indoor and outdoor applications, LED segment ಅಲ್ಲಿ ಕೆಲಸ ಮಾಡುತ್ತೆ. ಇದು ಮನೆಗಳಿಗಾಗ್ಬೋದು, ಆಫೀಸಲ್ಲಿ ಆಗ್ಬೋದು, ಎಲ್ಲ ಕಡೆ ಬಳಸುವಂತದ್ದು. ಹಾಗೆ ನೋಡಬಹುದು, integrated passenger information system with LED display, IPIS. Vehicles ಅಲ್ಲಿ ಏನು ಡಿಸ್ಪ್ಲೇ ಬರುತ್ತೆ, LED display, ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸವನ್ನ ಮಾಡುತ್ತೆ. ಹಾಗೆ ಕಂಪನಿಯ ಟಾಪ್ ಕ್ಲೈಂಟ್ಸ್ ಲಿಸ್ಟ್ ನೋಡಬಹುದು ಇಲ್ಲಿ. ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ ಹೊಂಡಾ ಇದೆ, TVS ಇದೆ, ಯಮಹಾ ಇದೆ, ಸುಜುಕಿ ಇದೆ, ಐಷರ್ ಮೋಟಾರ್ಸ್ ಇದೆ ಅಥವಾ ರಾಯಲ್ ಎನ್ಫೀಲ್ಡ್, ಹಾಗೆ ಹಾರ್ಲೆ ಡೇವಿಡ್ಸನ್ ಇದೆ, ಮಹೀಂದ್ರಾ ಇದೆ. ಸೊ ಇಷ್ಟು ಕಂಪನೀಸ್ ಇದಾವೆ. ಇನ್ನು ಫೋರ್ ವೀಲರ್ ಸೆಗ್ಮೆಂಟ್ಗೆ ಬಂದ್ರೆ ಟಾಟಾ ಮಾರ್ಕೋಪೋಲೋ ಇದೆ, ಫೋರ್ಸ್ ಮೋಟಾರ್ಸ್ ಇದೆ, ನಂತರ ಹೊಂಡಾ ಸಿಎಲ್ ಇದೆ, ಹ್ಯುಂಡೈ ಇದೆ, ಡೈಮ್ಲರ್ ಇದೆ. ಡೈಮ್ಲರ್ ಅಂತಂದ್ರೆ ಮರ್ಸಿಡಿಸ್ ಬೆಂಜ್, ಆ ಕಂಪನಿ ಇದು ಡೈಮ್ಲರ್. ಮಹೀಂದ್ರ ರೇವಾ ಇದೆ. ಇವು ಫೋರ್ ವೀಲರ್ ಕಸ್ಟಮರ್ಸ್. ಬಹುಶಃ ಇದೇ ಪೇಜ್ ಅಲ್ಲಿ ನಿಮ್ಗೆ ಆ ಕಂಪನಿ ಯಾವುದು ಅಂತ ಕೂಡ ಗೊತ್ತಾಗಿರುತ್ತೆ, ಯಾಕಂದ್ರೆ ಇಲ್ಲೇ ನೇಮ್ ಇದೆ ನೋಡಬಹುದು, Fiem Industries Limited. 1989ರಲ್ಲಿ ಶುರುವಾಗಿರುವಂತಹ ಕಂಪನಿ. BSE ಹಾಗೂ NSE ನಲ್ಲಿ 2006ರಲ್ಲಿ ಲಿಸ್ಟ್ ಆಗಿದೆ ಈ ಕಂಪನಿ. ನೋಡಬಹುದು ಕಂಪನಿಯ ಬಿಸ್ನೆಸ್ ಬಗ್ಗೆ. Fiem is one of the leading manufacturers of automotive lighting and signalling equipments and rear view mirrors in India. Signalling equipments ಅಂದ್ರೆ ನಾವೇನ್ ಇಂಡಿಕೇಟರ್ ನ ಬಳಸ್ತೀವಿ ವೆಹಿಕಲ್ಸ್ ಅಲ್ಲಿ, ಆ ಎಕ್ವಿಪ್ಮೆಂಟ್ಸ್. ಹಾಗೆ ರೇರ್ ವ್ಯೂ ಮಿರರ್ಸ್. ಜೊತೆಗೆ ನೋಡಬಹುದು, Fiem is among first companies in India introducing LED lights in two wheelers. Two wheelers ಅಲ್ಲಿ LED lights ಅನ್ನ ಇಂಟ್ರೊಡ್ಯೂಸ್ ಮಾಡಿದಂತ ಮೊದಲನೇ ಕಂಪನಿ ನಮ್ಮ ಭಾರತದಲ್ಲಿ. ಜೊತೆಗೆ ಇದಕ್ಕೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ಇವನ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲೂ ಕೂಡ LED lights ಅನ್ನೇ ಬಳಸೋದು. ಹಾಗೆ ಡಿಸ್ಪ್ಲೇ ಏನ್ ಬರುತ್ತೆ, ಎಲ್ಲಿದೆಯಲ್ಲ LED display, ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇದೊಂದು ಆಡೆಡ್ ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ. ಇನ್ನು ಎಲೆಕ್ಟ್ರಿಕ್ ವೆಹಿಕಲ್ಸ್ಗೂ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ ಕಂಪನಿ. ಹಾಗೆ ಕಂಪನಿಯ ಪ್ರಾಡಕ್ಟ್ಸ್ ರೇಂಜ್ ಅನ್ನ ನಾವು ನೋಡಿದ್ರೆ, ಎಸ್ಪೆಷಲಿ ಇಲ್ಲಿ ಈ ಪ್ರೆಸೆಂಟೇಷನ್ ಅಲ್ಲಿ ಕಂಪನಿ ವೈಸ್ ಇವರು ಪ್ರಾಡಕ್ಟ್ ರೇಂಜ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಹೊಂಡಾಗೆ ಸಪ್ಲೈ ಮಾಡ್ತಿರುವಂತಹ ಪ್ರಾಡಕ್ಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. ಸಪರೇಟ್ ಆಗಿ ಎಷ್ಟೆಲ್ಲ ಪ್ರಾಡಕ್ಟ್ಸ್ ಅನ್ನ ಹೊಂಡಾಗೆ ಸಪ್ಲೈ ಮಾಡ್ತಿದೆ ಅಂತ. ಇಂಡಿಕೇಟರ್ಸ್ ಇಲ್ಲಿದೆ ನೋಡಬಹುದು. ಬ್ಯಾಕ್ ಸೈಡ್ ಇರುವಂತ ಲೈಟ್ಸ್, ಇವು ಕೂಡ ಇಂಡಿಕೇಟರ್ಸ್ ನೋಡಬಹುದು. ರೇರ್ ವ್ಯೂ ಮಿರರ್, ಹಾಗೆ ಕ್ಯಾಬಿನ್ ಕೇಸ್ ಇದರಲ್ಲಿ ಬಳಸುವಂತದ್ದು, ಲೈಟ್ಸ್ ಅಲ್ಲಿ LEDs. ಕೆಳಗಡೆ ಬಂದ್ರೆ TVS ಗೆ ಸಪ್ಲೈ ಮಾಡ್ತಿರುವಂತಹ ಪ್ರಾಡಕ್ಟ್ಸ್ ಇಲ್ಲಿದೆ ನೋಡಬಹುದು. ನಂತರ ಹಾರ್ಲೆ ಡೇವಿಡ್ಸನ್ಗೂ ಕೂಡ ಈ LED head lamp ಅನ್ನ ಕಂಪನಿ ಸಪ್ಲೈ ಮಾಡ್ತಾ ಇದೆ. ಹಾಗೆ ಟೈಲ್ ಲ್ಯಾಂಪ್ ಕೂಡ ಇದೆ ನೋಡಬಹುದು, ಹಾರ್ಲೆ ಡೇವಿಡ್ಸನ್ ಗೆ ಸಪ್ಲೈ ಮಾಡ್ತಿರುವಂತದ್ದು. ನಂತರ ಯಮಹಾದಲ್ಲಿ ಎಷ್ಟೆಲ್ಲ ಪ್ರಾಡಕ್ಟ್ಸ್ ಇದೆ ಅಂದ್ರೆ ಯಮಹಾದರಿಗೆ ಸಪ್ಲೈ ಮಾಡ್ತಿರುವಂತದ್ದು. ನಂತರ ಕೆಳಗಡೆ ಹೋದ್ರೆ ಸುಜುಕಿ, ಇಲ್ಲೂ ಕೂಡ ಸಾಕಷ್ಟು ಪ್ರಾಡಕ್ಟ್ಸ್ ಅನ್ನ ಕಂಪನಿ ಸಪ್ಲೈ ಮಾಡ್ತಾ ಇದೆ. ನಂತರ ರಾಯಲ್ ಎನ್ಫೀಲ್ಡ್ ಗೆ ಎಷ್ಟು ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡ್ತಾ ಇದೆ. ಇನ್ನು ಅಗೇನ್ ಹಾರ್ಲೆ ಡೇವಿಡ್ಸನ್ ಬಂತು. ಮತ್ತೆ ಪಯಾಜಿಯೋ ಇದೆ, ಒಕಿನಾವಾ ಇದೆ. ಜೊತೆಗೆ ಸಾಕಷ್ಟು ಕಂಪನೀಸ್ಗೆ ಈ ಎಲ್ಲ ಪ್ರಾಡಕ್ಟ್ಸ್ ಅನ್ನ ಕಂಪನಿ ಸಪ್ಲೈ ಮಾಡ್ತಾ ಇದೆ. ಇನ್ನು ಕಂಪನಿಯ ಚಾರ್ಟ್ಗೆ ಬಂದ್ರೆ ₹1572 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ನಿನ್ನೆ ನಿಯರ್ಲಿ 2% ನೆಗೆಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 4000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒಂದು ಸಣ್ಣ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 22% ಪಾಸಿಟಿವ್ ಇದೆ. ಜೊತೆಗೆ ಹೈಯಿಂದ ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು ನೋಡಬಹುದು, 16% ಒಂದಷ್ಟು ಪುಲ್ ಬ್ಯಾಕ್ ಕಂಡು ಬಂತು. ಈಗ ಮತ್ತೆ ನಿನ್ನೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಸ್ಟಾಕ್ ಅಲ್ಲಿ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 53% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, 662% ಇದೆ. 2021 ಅಲ್ಲಿ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿತ್ತು ಅಂತ, 37%. ಯಾಕೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳನ್ನ ರಿಸ್ಕ್ ಅಂತ ಹೇಳ್ತೀವಿ ಅಂತಂದ್ರೆ ಇದೇ ಕಾರಣ. ಈ ರೀತಿಯ ಡೌನ್ ಟರ್ನ್ ಅಲ್ಲಿ ಹೋಲ್ಡ್ ಮಾಡೋದು ರಿಟೇಲ್ ಇನ್ವೆಸ್ಟರ್ಸ್ ಗಳಿಗೆ ತುಂಬಾ ಕಷ್ಟ. ಯೂಶುವಲಿ ಸೆಲ್ ಮಾಡ್ಬಿಡ್ತಾರೆ, ಎಕ್ಸಿಟ್ ಆಗ್ಬಿಡ್ತಾರೆ. ಹಾಗಾಗಿನೇ ಸ್ಮಾಲ್ ಕ್ಯಾಪ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಇಲ್ಲೂ ಕೂಡ ನೋಡಬಹುದು, 2024ರ ಜನವರಿಯಿಂದ ಮಾರ್ಚ್ ವರೆಗೂ ಮೋರ್ ದೆನ್ 18% ಡೌನ್ ಆಗಿತ್ತು. ಆಲ್ಮೋಸ್ಟ್ 3 ಮಂತ್ಸ್ ಸ್ಟಾಕ್ ಅಲ್ಲಿ ಯಾವುದೇ ರೀತಿಯ ಜೀವ ಇರಲೇ ಇಲ್ಲ. ಆ ನಂತರ ಒಂದೊಳ್ಳೆ ರ್ಯಾಲಿ ಬಂದಿದೆ. ಆಮೇಲೆ ಇಲ್ಲೂ ಕೂಡ ನೋಡ್ಬೋದು ನೀವು, ಡಿಸೆಂಬರ್ 2022ರಿಂದ ಅಪ್ ಟು ಡಿಸೆಂಬರ್ 2023ವರೆಗೂ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಯಾವುದೇ ರೀತಿ ಮೊಮೆಂಟಮ್ ಇಲ್ಲವೇ ಇಲ್ಲ, ಸೇಮ್ ರೇಂಜ್ ಅಲ್ಲಿ ಇದೆ. ಇಂತಹ ಸಂದರ್ಭಗಳಲ್ಲಿ ಹೋಲ್ಡ್ ಮಾಡೋದು ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಸ್ಟಾಕ್ ಗಳನ್ನ. ಹಾಗಾಗಿನೇ ಕೇರ್ಫುಲ್ ಆಗಿರ್ಬೇಕು. ಜೊತೆಗೆ 2016-17 ಸಮಯದಲ್ಲಿ ಏನು ಆಟೋ ಇಂಡಸ್ಟ್ರಿ ಸ್ವಲ್ಪ ಸ್ಲೋ ಡೌನ್ ಹೋಯ್ತು, ನೋಡ್ಬೋದು, ಈ ಸ್ಟಾಕ್ ಅಲ್ಲಿ 81% ಕರೆಕ್ಷನ್ ಆಗಿದೆ. 81% ಅಂತಂದ್ರೆ ಎಷ್ಟು ಜನ ಹೋಲ್ಡ್ ಮಾಡಿರ್ಬೋದು? ತುಂಬಾ ಜನ ಎಕ್ಸಿಟ್ ಆಗಿರ್ತಾರೆ ಆ ಟೈಮ್ ಪೀರಿಯಡ್ ಅಲ್ಲಿ. ಆನಂತರ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. Because auto ಇಂಡಸ್ಟ್ರಿಯಲ್ಲೂ ಕೂಡ ಒಳ್ಳೆ ರಿಕವರಿ ಬರ್ಲಿಕ್ಕೆ ಶುರುವಾಯಿತು. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಏನು ಕಂಪನಿಯ ಎಕ್ಸ್ಪಾನ್ಷನ್ ಪ್ಲಾನ್ಸ್ ಏನಿದೆ, ಇದ್ರ ಬಗ್ಗೆ ನಾವು ನೋಡೋದಾದ್ರೆ, ಎಸ್ಪೆಷಲಿ ಕ್ಯಾಪೆಕ್ಸ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಅರೌಂಡ್ ಇಲ್ಲಿ ನೋಡಬಹುದು, ಒಬ್ರು ಪ್ರಶ್ನೆ ಕೇಳಿದ್ದಾರೆ ವಿರಾಜ್ ಅವರು, ನನಗಿಲ್ಲಿ ಕಂಪನಿಯ ಕಾನ್ಕಾಲ್ ಓಪನ್ ಮಾಡಿದೀನಿ. ಸೊ 250ರಿಂದ 300 ಕೋಟಿ ಕ್ಯಾಪೆಕ್ಸ್ ಅನ್ನ ನೀವು ಹೇಳ್ತಾ ಇದ್ದೀರಿ ಫಾರ್ 3 ಇಯರ್ ಪೀರಿಯಡ್, ಯಾವ ರೀತಿ ಇರುತ್ತೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಮ್ಯಾನೇಜ್ಮೆಂಟ್. ಇಯರ್ ಟು ಡೇಟ್ ಅಂದ್ರೆ ಇಲ್ಲಿವರೆಗೂ 72 ಕೋಟಿ ಈಗಾಗಲೇ ಕ್ಯಾಪೆಕ್ಸ್ ಅನ್ನ ಮಾಡಿದ್ದಾರೆ. ಹಾಗೆ H2 ನಲ್ಲಿ ಅಂದ್ರೆ ಇನ್ನು ಮಾರ್ಚ್ ವರೆಗೂ 50 ಕೋಟಿ ಕ್ಯಾಪೆಕ್ಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. 120ರಿಂದ 125 ಕೋಟಿ ಈ ವರ್ಷದಲ್ಲಿ ಕ್ಯಾಪೆಕ್ಸ್ ಅನ್ನ ಮಾಡ್ತಾರೆ, ಅಂದ್ರೆ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ತಾ ಇರುವಂತದ್ದು. ಹಾಗೆ ಮುಂದಿನ ವರ್ಷದಲ್ಲಿ 80ರಿಂದ 100 ಕೋಟಿ ಟಾರ್ಗೆಟ್ ಅನ್ನ ಹಾಕೊಂಡಿದ್ದಾರೆ. ಸೊ ಡೀಸೆಂಟ್ ಕ್ಯಾಪೆಕ್ಸ್ ಅನ್ನು ಕೂಡ ಕಂಪನಿ ಮಾಡ್ತಾ ಇದೆ. ಯೂಶುವಲಿ ಕಂಪನಿಗಳು ಕ್ಯಾಪೆಕ್ಸ್ ಯಾವಾಗ ಮಾಡ್ತವೆ? ಕಂಪನಿಯ ಪ್ರಾಡಕ್ಟ್ ಗಳಿಗೆ ಬೇಡಿಕೆ ಬರ್ತಾ ಇದೆ ಅಂತಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ಬೇಡಿಕೆ ಬರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ತಾ ಹೋಗ್ತವೆ. ಅದು ಕಂಪನಿಗಳಿಗೆ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಅನ್ನು ಕೂಡ ತಂದು ಕೊಡುತ್ತೆ, ಬಟ್ ಇಂಡಸ್ಟ್ರಿಯಲ್ಲಿ ಗ್ರೋತ್ ಇದ್ದಾಗ. ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಕಂಪನಿ ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ ನಾವು ನೋಡಿದಾಗ ಖಂಡಿತ ಗ್ರೋತ್ ಆಪರ್ಚುನಿಟಿ ಇದ್ದೇ ಇದೆ. ಯಾಕಂದ್ರೆ ಈಗಲೂ ಕೂಡ ನಮ್ಮ ದೇಶದಲ್ಲಿ ಮಿಡ್ಲ್ ಕ್ಲಾಸ್ ಜಾಸ್ತಿ, ಅಫೋರ್ಡಬಲ್ ಅಂತಂದ್ರೆ two wheeler. Even upper class ಕೂಡ ಟೂ ವೀಲರ್ ಅನ್ನ ಬಳಸ್ತಾರೆ. ಅಟ್ಲೀಸ್ಟ್ 50%, 40% ಆದ್ರೂ ಬಳಸ್ತಾರೆ. ಸೊ ಸೆಗ್ಮೆಂಟ್ ಅಲ್ಲಿ ಗ್ರೋತ್ ಗೆ ಖಂಡಿತ ಅವಕಾಶ ಇದೆ. ಜೊತೆಗೆ ಕಂಪನಿ ಕೂಡ ಕ್ಯಾಪೆಕ್ಸ್ ಅನ್ನ ಮಾಡ್ತಾ ಇದೆ. ಅದು ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ಕಂಪನಿಗೆ ಒಳ್ಳೆ ಲಾಭವನ್ನ ತಂದುಕೊಡುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಜೊತೆಗೆ ಕಂಪನಿ ಡಬಲ್ ಡಿಜಿಟ್ ಗ್ರೋತ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. And then electric vehicle segment ಕೂಡ ಬೆಳೀತಾ ಇದೆ. ಆ ಸೆಗ್ಮೆಂಟ್ ಕೂಡ ಕಂಪನಿ ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡ್ತಾ ಇದೆ. ಇವೆಲ್ಲವೂ ಕೂಡ ಕಂಪನಿಗೆ ಬೆಳೆಯುವಂತ ಅವಕಾಶವನ್ನ ಹೆಚ್ಚು ಮಾಡ್ತಿದ್ದಾವೆ. ಆ ನಿಟ್ಟಿನಲ್ಲಿ ಸ್ಟಡಿ ಮಾಡಬಹುದು. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ಒಂದ್ಸಲ ಕಣ್ಣಾಯಿಸೋದಾದ್ರೆ, ರಿಸರ್ವ್ಸ್ ನೋಡಬಹುದು, 859 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಆಗಿ ಗ್ರೋ ಆಗ್ತಾ ಇದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಮುಂಚೆ ಇತ್ತು ನೋಡಬಹುದು, 58, 22, 7.5, ಆಮೇಲೆ 0 0. ನಂತರ ಶಾರ್ಟ್ ಟರ್ಮ್ ಅಲ್ಲೂ ಕೂಡ 0 0. Pure debt free company. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ ಪ್ಯೂರ್ ಡೆಟ್ ಫ್ರೀ ಕಂಪನಿ, ಸಾಲ ಮುಕ್ತ ಕಂಪನಿ. ಯಾವುದೇ ರೀತಿಯ ಎಕ್ಸ್ಟ್ರಾ ಬರ್ಡನ್ ಕಂಪನಿ ಇಲ್ಲ ಇಂಟ್ರೆಸ್ಟ್ ಪೇ ಮಾಡಬೇಕು ಅಂತ, ಯಾಕಂದ್ರೆ ಸಾಲ ಇಲ್ವೇ ಇಲ್ಲ. ಇನ್ನು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಅರೌಂಡ್ 204 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಅಂತೂ ಖಂಡಿತ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ಬೋದು. ಕಂಟಿಂಜೆಂಟ್ ಲಯಬಿಲಿಟೀಸ್ ಏನಾದ್ರು ಇದೆಯಾ ಅಂತ ನೋಡೋದಾದ್ರೆ ಒಂದ್ಸಲ 107 ಕ್ರೋರ್ಸ್ ಇದೆ. ಏನಂತ ದೊಡ್ಡ ಡಿಫರೆನ್ಸ್ ಏನ್ ಮಾಡೋದಿಲ್ಲ ಇದು ಅಂತಾನೆ ಹೇಳ್ಬೋದು. ಇನ್ನು ಕಂಪನಿಯ ಬೋನಸ್ ಹಿಸ್ಟ್ರಿ ನೋಡೋದಾದ್ರೆ, ಫೆಬ್ರವರಿ 2024 ಅಲ್ಲಿ ಕಂಪನಿ ಬೋನಸ್ ಅನ್ನು ಕೂಡ ಕೊಟ್ಟಿದೆ 1:1 ರೇಷಿಯೋದಲ್ಲಿ. ನಂತರ ಡಿವಿಡೆಂಡ್ಸ್ ಪೇ ಮಾಡ್ತಾ ಕಂಪನಿ ಅಂತ ನೋಡಿದ್ರೆ ಖಂಡಿತ ಡೀಸೆಂಟ್ ಡಿವಿಡೆಂಡ್ ಕೂಡ ಪೇ ಮಾಡ್ತಾ ಇದೆ ಕಂಪನಿ. ₹20, ₹30, ₹20 ಈ ರೀತಿ ಡಿವಿಡೆಂಡ್ ಕೂಡ ಪೇ ಮಾಡ್ತಾ ಇದೆ. ಇಲ್ಲಿ ಬೋನಸ್ ಕೊಟ್ಟ ಮೇಲೆ ಕಮ್ಮಿ ಆಗಿರೋದು, ಯಾಕಂದ್ರೆ ಇದು ಬೋನಸ್ಗೆ ಮುಂಚೆ 2023 ನಲ್ಲಿ ₹30 ಪರ್ ಶೇರ್ ಕೊಟ್ಟಿತ್ತು.
ಇಲ್ಲಿ 1:1 ಬೋನಸ್ ಆಗಿರುತ್ತೆ. ಅಂದ್ರೆ ನಾವು ಬಿಫೋರ್ ಒಂದೇ ಸ್ಟಾಕ್ ಇತ್ತು, ಎರಡು ಸ್ಟಾಕ್ ಆಯ್ತು ಅಂದ್ರೆ ಅಲ್ಲಿಗೆ 20 20 40 ರುಪೀಸ್ ಆಯ್ತು. ಡಿವಿಡೆಂಡ್ ಕೂಡ ಗ್ರೋ ಆಗ್ತಾ ಇದೆ. ಸೊ ಡೀಸೆಂಟ್ ಡಿವಿಡೆಂಡ್ ಕೂಡ ಕಂಪನಿ ಪೇ ಮಾಡ್ತಿದೆ, ನೋಡಬಹುದು. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅಂತ ನೋಡಿದ್ರೆ, 2013ರಿಂದ ಡೇಟಾ ಇದೆ. 605 ಕೋಟಿಯಿಂದ ಶುರುವಾಗಿ ನೋಡಬಹುದು, ಕಂಪನಿಯ ಪರ್ಫಾರ್ಮೆನ್ಸ್ ಗ್ರಾಜುಯಲ್ ಆಗಿ ಜಾಸ್ತಿ ಆಗ್ತಾ ಬಂತು. 2020ಯಲ್ಲಿ ಹಾಗೂ 21 ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು 2 ವರ್ಷ. ಅನಂತರ 22 ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಿದೆ. 23 ಕೂಡ ಒಳ್ಳೆ ಕಮ್ ಬ್ಯಾಕ್ ಇದೆ. 24 ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಈಗ TTM ಕೂಡ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ನೋಡಬಹುದು. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ 37 ಕೋಟಿಯಿಂದ ಶುರುವಾಗಿ ಇಲ್ಲಿ ಅಲ್ಲಲ್ಲೇ ಅಪ್ಸ್ ಅಂಡ್ ಡೌನ್ಸ್ ಇದೆ. ಕನ್ಸಿಸ್ಟೆಂಟ್ ಆಗಿ ಏನು ಅಪ್ ಆಗಿಲ್ಲ. ಬಟ್ ಕಂಪನಿ ಪ್ರತಿ ವರ್ಷ ಕೂಡ ಲಾಭವನ್ನ ಗಳಿಸ್ತಾ ಇದೆ, ಅದರಲ್ಲಿ ಏನು ಡೌಟ್ ಇಲ್ಲ. ನೀವು ಇಲ್ಲಿ ನೋಡಬಹುದು, ಈಗ 186 ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಇನ್ನು ರಿಟರ್ನ್ ಆನ್ ಇಕ್ವಿಟಿ ನೋಡೋದಾದ್ರೆ ಚೆನ್ನಾಗಿದೆ, ಡೀಸೆಂಟ್ ನಂಬರ್ ಅಂತ ಹೇಳ್ಬೋದು. ಟಿಲ್ 10 ಇಯರ್ಸ್ ವರೆಗೂ ಡೀಸೆಂಟ್ ನಂಬರ್ಸ್ ಅನ್ನ ಹೊಂದಿದೆ ಕಂಪನಿ. CAGR ಚೆನ್ನಾಗಿದೆ, ಹಾಗೆ ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಖಂಡಿತ ಕ್ವಾಂಟಿಟೇಟಿವ್ ಮೆಟ್ರಿಕ್ಸ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಇಲ್ಲಿ ನೋಡಬಹುದು. ಇನ್ನು ಪ್ರೊಮೋಟರ್ ಹೋಲ್ಡಿಂಗ್ ಬಂದ್ರೆ ಅರೌಂಡ್ 59% ಹೋಲ್ಡಿಂಗ್ ಇದೆ. ರೀಸೆಂಟ್ ಆಗಿ QIP ಮೂಲಕ ಸ್ಟೇಕ್ ಸೇಲ್ ಮಾಡಿದ್ದಾರೆ. ಇನ್ಸ್ಟಿಟ್ಯೂಷನ್ಸ್ ಅಪ್ ಆಗಿದೆ ನೋಡಬಹುದು. ಅರೌಂಡ್ 2% ಇದ್ದಂತ FIIs holding 3.7 ಗೆ ಬಂದಿದೆ ಈಗ. DIIs 1.65% ಇದ್ದು 3.18, 5.77 ಬಂದಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ ಇನ್ಸ್ಟಿಟ್ಯೂಷನ್ಸ್ ಕೂಡ ಈಗ ಆ ಕಡೆ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ 31.56% ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಹಾಗೆ ಒಂದ್ಸಲ ಕಾನ್ಕಾಲ್ ನೋಟ್ಸ್ ಅನ್ನ ನೋಡೋದಾದ್ರೆ, industry outlook: the Indian two wheeler industry saw production volumes reach 6.3 million units, 12.5% year on year increase, driven by rural demand and strong consumer sentiment. Industry outlook ಚೆನ್ನಾಗಿದೆ. Management anticipates continuous growth in the two wheeler industry for the remainder of FY25. ಅಂದ್ರೆ ಉಳಿದ ದಿನಗಳೇನಿದೆ ಟಿಲ್ ಮಾರ್ಚ್ 2025, ಅಲ್ಲಿವರೆಗೂ ಒಳ್ಳೆ ಗ್ರೋತ್ ಟೂ ವೀಲರ್ ಇಂಡಸ್ಟ್ರಿಯಲ್ಲಿ ಇರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನು ಅವರು ಕೂಡ ಇಟ್ಕೊಂಡಿದ್ದಾರೆ. ನ್ಯೂ ಪ್ರಾಡಕ್ಟ್ ಡೆವಲಪ್ಮೆಂಟ್ಸ್ ಗೆ ಬಂದ್ರೆ TVS ಜೊತೆ ಕೊಲಾಬರೇಟ್ ಮಾಡ್ಕೊಂಡಿದ್ದಾರೆ company to launch new premium Jupiter scooter featuring advanced LED lighting technology. LED lighting technology ಅಳವಡಿಸಿಕೊಂಡು ಜುಪಿಟರ್ ಸ್ಕೂಟರ್ ಅನ್ನ ಲಾಂಚ್ ಮಾಡುವಂತ ಒಪ್ಪಂದವನ್ನ ಮಾಡ್ಕೊಂಡಿದೆ. ಹಾಗೆ close partnership with Yamaha YBR 150 model ಬ್ರೆಜಿಲ್ಗೆ export ಮಾಡ್ತಿದ್ದಾರೆ ಇದನ್ನ. Successful delivery of the second project with Mercedes, with a third project in the final stage. ಎರಡು ಪ್ರಾಜೆಕ್ಟ್ ಗಳನ್ನ ಮರ್ಸಿಡೀಸ್ ಜೊತೆ ಕಂಪ್ಲೀಟ್ ಮಾಡಿದೆ, ಮೂರನೇ ಪ್ರಾಜೆಕ್ಟ್ ಫೈನಲ್ ಸ್ಟೇಜ್ ಅಲ್ಲಿ ಇದೆ. ಹಾಗೆ ಕ್ಯಾಪೆಕ್ಸ್ ಗೈಡೆನ್ಸ್ ಕೂಡ ನೋಡಬಹುದು. ನಾವು ಈಗಾಗಲೇ ನೋಡಿದ್ವಿ ಅದನ್ನ ಕಂಪನಿಯ ಕಾನ್ಕಾಲಲ್ಲೇ. ಇಲ್ಲಿ ನೋಟ್ಸ್ ಅಲ್ಲಿ ಶಾರ್ಟ್ ಆಗಿ ಮೆನ್ಷನ್ ಮಾಡಿರ್ತಾರೆ, ಅದನ್ನೊಂದ್ಸಲ ನೋಡ್ಕೊಳ್ಬಹುದು. ಹಾಗೆ ಚಾಲೆಂಜಸ್ ಅಂಡ್ ರಿಸ್ಕ್ಸ್ ಬಂದ್ರೆ, the Hub Motors project with Gogoro is facing headwinds due to management changes at Gogoro's international office. ಅಂದ್ರೆ ಈ ಕಂಪನಿ ಗೋಗೋರೋ ಜೊತೆ ಟೈಅಪ್ಸ್ ಇದೆ, ಅಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಬದಲಾವಣೆ ಆಗಿರೋದು ಸ್ವಲ್ಪ ಹೆಡ್ವಿಂಡ್ಸ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅಂತ ಹೇಳ್ತಾರೆ. ಹಾಗೆ the EV sector is currently experiencing lower volume. EV sector ವಾಲ್ಯೂಮ್ ಸ್ಲೋ ಆಗ್ತಿರೋದು ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ಅನ್ನ ಜಾಸ್ತಿ ಮಾಡ್ತಿದೆ ಅಂತ ಹೇಳಿದೆ ಕಂಪನಿಯ ಮ್ಯಾನೇಜ್ಮೆಂಟ್. ಮಾರ್ಜಿನ್ ಗೈಡೆನ್ಸ್ ಕೂಡ ನೋಡಬಹುದು, 13 to 14% guidance ಅನ್ನ ಇವರು ಕೊಡ್ತಿದ್ದಾರೆ. ಆರ್ಡರ್ ಬುಕ್ ಕೆಪಾಸಿಟಿ ನೋಡಿದ್ರೆ ಮೋರ್ ದೆನ್ 100 ಪ್ರಾಜೆಕ್ಟ್ಸ್ ಕಂಪನಿಯಲ್ಲಿದೆ, valued approximately 1200 crores with delivery timeline next 1 to 2 years. Current capacity utilization 80% ಇದೆ ಅಂತ ಹೇಳಿದೆ ಕಂಪನಿ. ಡೀಸೆಂಟ್ ಇದೆ ಎಲ್ಲಾನು ಕೂಡ. ರಿಸ್ಕ್ ಕೂಡ ನಾವು ನೋಡಿದ್ವಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು Fiem Industries ನ. ಖಂಡಿತ ನಾನು ಅವಾಗಲೇ ಹೇಳಿದಾಗೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಈ ರೀತಿಯ ಡ್ರಾ ಡೌನ್ಸ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಇಲ್ಲಿರುವಂತಹ ರಿಸ್ಕ್ ಫ್ಯಾಕ್ಟರ್ ಎರಡು ನೋಡಿದ್ವಲ್ಲ, ಇನ್ ಕೇಸ್ ಆಟೋ ಇಂಡಸ್ಟ್ರಿಯಲ್ಲಿ ಏನಾದ್ರೂ ಹೆಡ್ವಿಂಡ್ಸ್ ಚೇಂಜ್ ಆದ್ರೆ ಅದರ ಇಂಪ್ಯಾಕ್ಟ್ ಖಂಡಿತ ಕಂಪನಿ ಮೇಲೆ ಡೈರೆಕ್ಟ್ ಆಗಿ ಬೀಳುತ್ತೆ. ಆ ವಿಚಾರ ನಮಗೆ ಗೊತ್ತಿರಬೇಕಾಗುತ್ತೆ. ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರೋದ್ರಿಂದ ಕರೆಕ್ಷನ್ ಕೂಡ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಓವರ್ ಆಲ್ ಕಂಪನಿಯ ಒಂದಷ್ಟು ವಿಚಾರಗಳನ್ನ ನೋಡಿದ ಮೇಲೆ ಒಂದಷ್ಟು ಪಾಸಿಟಿವ್ಸ್ ಖಂಡಿತ ಕಂಡು ಬರ್ತಾ ಇದೆ. ನಿಮ್ಮ ರಿಸ್ಕ್ ಗೆ ತಕ್ಕಂತೆ ಕಂಪನಿಯನ್ನ ಸ್ಟಡಿ ಮಾಡಿ ನೀವು ಡಿಸೈಡ್ ಮಾಡಿ. ಯಾವುದೇ ಕಾರಣಕ್ಕೂ ನಾನು ಯಾವ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡೋದಿಲ್ಲ, ನಿಮಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ ಆಸ್ ಎ ಎಜುಕೇಶನಲ್ ಪರ್ಪಸ್. ನೀವು ತಿಳ್ಕೊಂಡು ಆನಂತರ ನೀವು ಕಂಪನಿಯನ್ನ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.